ಜಾರಂದಾಯ ಬಂಟ ದೇವಸ್ಥಾನಕ್ಕೆ ಕುಟುಂಬ ಸಮೇತ ಭೇಟಿ ಕೊಟ್ಟಿದ್ದಾರೆ. ಈಗ ಇತ್ತೀಚೆಗೆ ದೈವದ ಮೊರೆ ಹೋಗಿದ್ದಂಥ ನಟ Rishab Shetty, ರಿಷಬ್ ಶೆಟ್ಟಿಗೆ ವರಾಹಿ ಪಂಜುರ್ಲಿ ದೈವ ಎಚ್ಚರಿಕೆ ಕೊಟ್ಟಿತ್ತು ಅನ್ನುವಂಥ ವಿಚಾರ, ಮುಂದೆ ಜಾಗೃತೆಯಿಂದ ಇರಿ ಅನ್ನುವಂಥದ್ದನ್ನ ಪಂಜುರ್ಲಿ ದೈವ ಈ ಹಿಂದೆನೇ ಹೇಳಿತ್ತು. ಇಡೀ ತಂಡಕ್ಕೆ ಯಶಸ್ಸಾಗತ್ತೆ, ಆದರೆ ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥದ್ದನ್ನ ದೈವ ಸಂದೇಶ ನೀಡಿತ್ತು. ಸೊ ಸಿನಿಮಾಗೆ ಅಡೆತಡೆ ಉಂಟಾಗಿರೋದ್ರ ಬಗ್ಗೆ ಈ ಹಿಂದೆ ಈಗ ಪಂಜುರ್ಲಿ ದೇವಸ್ಥಾನಕ್ಕೂ ಕೂಡ ಹೋಗಿ ಬಂದಂತಹ Rishab Shetty, ನಾವು ಮಾತಾಡ್ತಾ ಇದ್ವಿ ರಾಕೇಶ್ ಪೂಜಾರಿ ಅವರ ಸಾವಾದಾಗ ಯಾಕೆ Rishab Shetty ಬರಲಿಲ್ಲ ಅನ್ನುವಂಥದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳಿದ್ದಿದ್ವು. ಅದಾದ ನಂತರ ಕೆಲವು ದಿನಗಳ ಬಳಿಕ ರಾಕೇಶ್ ಪೂಜಾರಿ ಅವರ ನಿವಾಸಕ್ಕೆ ಹೋಗಿ Rishab Shetty ಸಾಂತ್ವನ ಹೇಳಿದ್ರು, ಅದು ಒಂದು ಕಡೆ. ಆದರೆ ಆ ಟೈಮಲ್ಲಿ ಯಾಕೆ ರಿಯಾಕ್ಟ್ ಮಾಡಲಿಲ್ಲ ಅನ್ನುವಂಥದ್ರ ಬಗ್ಗೆನೂ ಕೂಡ ಪ್ರಶ್ನೆಗಳಿದ್ವು. ಈಗಲೂ ಕೂಡ ಈಗ ಶಿವಮೊಗ್ಗದಲ್ಲಿ ಶೂಟಿಂಗ್ ಕಂಟಿನ್ಯೂ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅವರ ಚಿತ್ರತಂಡದ ಒಬ್ಬ ಸಹಕಲಾವಿದ ಸಾವನ್ನಪ್ಪಿದ್ರು ಕೂಡ ಯಾಕೆ ಕಂಟಿನ್ಯೂ ಆಯಿತು ಶೂಟಿಂಗ್, ಅಥವಾ ಏನಿರಬಹುದು ಇದಕ್ಕೆ ರೀಸನ್ ಅನ್ನುವಂಥದ್ರ ಬಗ್ಗೆನೂ ಕೂಡ ಈಗ ಪ್ರಶ್ನೆಗಳು ಹೇಳ್ತಾ ಇವೆ. ರಿಷಬ್ ಶೆಟ್ಟಿಯಿಂದ ಇದ್ರ ಬಗ್ಗೆ ಏನಾದರೂ ಒಂದು ಸ್ಪಷ್ಟನೆ ಬರುತ್ತಾ, ಅಥವಾ ಈ ವಿಜು ಅವರ ಸಾವಿನ ಬಗ್ಗೆ ಇನ್ನೂ ಕೂಡ Rishab Shetty ಅವರಿಂದ ಯಾವುದೇ ರೀತಿಯಾದಂಥ ಪೋಸ್ಟ್ ಇನ್ನೂ ಕೂಡ ಬಂದಿಲ್ಲ. ಅದನ್ನು ಕೂಡ ಅವರ ಅಭಿಮಾನಿಗಳು ಈಗ ನಿರೀಕ್ಷಿಸ್ತಾ ಇದ್ದಾರೆ.